ಸಂಪೂರ್ಣ ಜಮೀನು ಬಿಡುಗಡೆಯಾಗದಿದ್ದರೆ ಬೃಹತ್ ಪ್ರತಿಭಟನೆ, ಭಕ್ತರಹಳ್ಳಿ ಬೈರೇಗೌಡ ಎಚ್ಚರಿಕೆ. ಶಿಡ್ಲಘಟ್ಟ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ ರೈತರ ಭೂಮಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ರೈತ ಮುಖಂಡರು ಸಭೆ ನಡೆಸಿ ಶಾಸಕ ರವಿಕುಮಾರ್ ಅವರ ಇತ್ತೀಚಿನ ಪತ್ರಿಕಾಗೋಷ್ಠಿಗೆ ಪ್ರತಿಕ್ರಿಯಿಸಿದ್ದಾರೆ. ಸುಮಾರು 18 ತಿಂಗಳ ಹಿಂದೆ ಡಿನೋಟಿಫಿಕೇಷನ್ ಪ್ರಕ್ರಿಯೆ ಆರಂಭವಾದಾಗ ಯಾವುದೇ ಜನಪ್ರತಿನಿಧಿಗಳು ರೈತರ ಪರವಾಗಿ ಬಂದಿರಲಿಲ್ಲ. ಈಗ ಶಾಸಕರು ರೈತರ ಧ್ವನಿಯಾಗಿ ನಿಂತಿರುವುದಕ್ಕೆ ರೈತರು ಅಭಿನಂದನೆ ಸಲ್ಲಿಸಿದ್ದಾರೆ. ಶಾಸಕರು ಸ್ವತಃ ರೈತ ಕುಟುಂಬದವರಾಗಿರೋದ್ರಿಂದ ಜಂಗಮಕೋಟೆ ಹೋಬಳಿಯ ಫಲವತ್ತಾದ ಭೂಮಿಯ ಮಹತ್ವ ಅವರಿಗೆ ತಿಳಿದಿದೆ ಅಂತ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಅಭಿಪ್ರಾಯಪಟ್ಟಿದ್ದಾರೆ. ಆದ್ದರಿಂದ ರೈತರ ಹಿತದೃಷ್ಟಿಯಿಂದ ಪೂರ್ಣ ಪ್ರಮಾಣದ 2823 ಎಕರೆ ಜಮೀನನ್ನ ಡಿನೋಟಿಫಿಕೇಷನ್ ಮಾಡಿಸಲು ಸರ್ಕಾರಕ್ಕೆ ಒತ್ತಡ ಹೇರಬೇಕೆಂದು ಶಾಸಕರಲ್ಲಿ ಈ ಮೂಲಕ ಕಳಕಳಿಯ ಮನವಿ ಮಾಡಿದ್ದಾರೆ. ಈ ಹೋರಾಟವು ಕೇವಲ ಮನವಿಗೆ ಸೀಮಿತವಾಗದೆ ಜಮೀನು ಸಂಪೂರ್ಣವಾಗಿ ಡಿನೋಟಿಫಿಕೇಷನ್ ಆಗುವವರೆಗೂ ಮುಂದುವರಿಯಲಿದೆ ಅಂತ ರೈತರು ಎಚ್ಚರಿಸಿದ್ದಾರೆ. ಮುಂದಿನ ಹಂತವಾಗಿ ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲು ಸಿದ್ಧತೆ ಮಾಡಿಕೊಳ್ತಿರುವುದಾಗಿ ಭಕ್ತರಹಳ್ಳಿ ಬೈರೇಗೌಡ ತಿಳಿಸಿದ್ದಾರೆ. ಯುವ ರೈತ ನೆಡಪಿನಾಯಕನಹಳ್ಳಿ ಅಜಿತ್ ಮಾತನಾಡಿ, ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆಯು ರೈತರ ಮತ್ತು ಸರ್ಕಾರದ ನಡುವಿನ ಸಂಘರ್ಷಕ್ಕೆ ಕಾರಣವಾಗಿದ್ದು, ಈ ಹೋರಾಟ ಈಗ ನಿರ್ಣಾಯಕ ಹಂತಕ್ಕೆ ತಲುಪಿದೆ. ಯೋಜಿತ 2823 ಎಕರೆ ಭೂಮಿಯನ್ನು ಉಳಿಸಿಕೊಳ್ಳಲು ರೈತರು ಯಾವುದೇ ಹಂತದ ಹೋರಾಟಕ್ಕೂ ಸಿದ್ಧರಿದ್ದಾರೆ ಎಂದರು. ಆರಂಭದಿಂದಲೂ ರೈತರು ಒಗ್ಗಟ್ಟಾಗಿ ಈ ಭೂಸ್ವಾಧೀನವನ್ನು ವಿರೋಧಿಸುತ್ತಾ ಬಂದಿದ್ದು, ತಮ್ಮ ಹಕ್ಕಿಗಾಗಿ ಹೋರಾಡುತ್ತಿದ್ದಾರೆ. ಶಾಸಕರ ನಡೆಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ನಾವೆಲ್ಲರೂ ಹಿಂದೆ ಶಾಸಕರನ್ನ ಭೇಟಿ ಮಾಡಿದಾಗ ಅವರು ಅತ್ಯಂತ ಅಸಹಾಯಕ ಮಾತುಗಳನ್ನು ಆಡಿದ್ರು ಅಂತ ನೆನಪಿಸಿಕೊಂಡ್ರು. ನಾನು ಭೂಮಿಯನ್ನ ತರುವವನಲ್ಲ, ಅದನ್ನ ನಿಲ್ಲಿಸುವ ಶಕ್ತಿಯು ನನಗಿಲ್ಲ. ಕನಿಷ್ಠ ಒಬ್ಬ ಪಿಡಿಒ ವರ್ಗಾವಣೆ ಮಾಡೋದಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಅಂತ ಶಾಸಕರು ಹೇಳಿದರು. ಇಂತಹ ಬೇಜವಾಬ್ದಾರಿ ಹೇಳಿಕೆ ನೀಡಿದ ಶಾಸಕರು ಈಗ ಕೆಐಡಿಬಿ ಬಗ್ಗೆ ಚರ್ಚೆ ಮಾಡ್ತಿರೋದು ಆಶ್ಚರ್ಯಕರವಾಗಿದೆ ಅಂತ ಟೀಕಿಸಿದ್ರು. ಈ ಸಂದರ್ಭದಲ್ಲಿ ಕೆಐಎಡಿಬಿ ಹೋರಾಟ ಸಮಿತಿ ಅಧ್ಯಕ್ಷ ಹಿರೇಬಲ ಕೃಷ್ಣಪ್ಪ, ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಕೃಷ್ಣಮೂರ್ತಿ, ಹೊಂಬೇಗೌಡ, ದೇವರಾಜ್, ಶಾಂತಕುಮಾರ್, ನಾರಾಯಣಸ್ವಾಮಿ, ಮುನಿರಾಜು, ಎಣ್ಣಂಗೂರು ಅಶ್ವಥ್ ನಾರಾಯಣಗೌಡ, ಮೂರ್ತಿ ಮೋಹನ್, ಬಸವಪಟ್ಟಣ ಮೂರ್ತಿ, ನಂಜುಂಡಪ್ಪ, ರಾಘವೇಂದ್ರ, ಶ್ರೀರಾಮಪ್ಪ, ವೆಂಕಟೇಶ್ ಹಾಗೂ 13 ಹಳ್ಳಿಗಳ ರೈತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ ರೈತರ ಭೂಮಿಯ ವಿಚಾರದಲ್ಲಿ ಮಾನ್ಯ ಶಾಸಕರಾದಂಥ ಶಿಡ್ಲಘಟ್ಟ ಶಾಸಕರಾದ ರವಿಕುಮಾರ್ ಅವರು ನಿನ್ನೆ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಏನು ವಿಷಯವನ್ನು ಮಂಡಿಸಿದರೋ ಆ ವಿಷಯವನ್ನು ಮಂಡಿಸುವ ವಿಚಾರವಾಗಿ ನಾವು 13 ಹಳ್ಳಿಗಳ ರೈತರ ಅಭಿಪ್ರಾಯವನ್ನು ಇವತ್ತು ಸಂಗ್ರಹಣೆಯನ್ನು ಮಾಡಿ ಮುಂದಿನ ಆಗುವಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇವತ್ತು ಮೊದಲಿಗೆ ನಾವು ಶಾಸಕರಿಗೆ ಅಭಿನಂದನೆ ತಿಳಿಸ್ತೇವೆ. ಯಾಕೆ ಅಭಿನಂದನೆ ತಿಳಿಸ್ತೇವೆ ಅಂದರೆ 18 ತಿಂಗಳ ಹಿಂದೆ ಏನು ಡಿನೋಟಿಫಿಕೇಷನ್ ಆದ ಸಂದರ್ಭದಲ್ಲಿ ಯಾವೊಬ್ಬ ಶಾಸಕ, ಯಾವೊಬ್ಬ ಮಂತ್ರಿ, ಯಾವೊಬ್ಬ ಮುಖ್ಯಮಂತ್ರಿಯೂ ಕೂಡ ಬರಲಿಲ್ಲ. ಅಂದರೆ ಇವತ್ತಾದರೂ ಕೂಡ ರೈತರ ಪರವಾಗಿ ಒಂದು ಸ್ವಲ್ಪ ಬಂದಿದ್ದೀರಲ್ಲ, ಅನ್ನೋ ಒಂದು ವ್ಯಾಖ್ಯೆ ಹೇಳ್ತಾ, ದಯಮಾಡಿ ಮಾನ್ಯ ಶಾಸಕರಲ್ಲಿ ನಾವು ಕಳಕಳಿ ಮನವಿ ಮಾಡ್ತೇವೆ. 2823 ಎಕರೆಯೂ ಕೂಡ ಡಿನೋಟಿಫಿಕೇಷನ್ ಮಾಡಿಸ್ಬೇಕು ಅಂತೇಳಿ ನಾವು ಇಡೀ ತಾಲೂಕಿನ ರೈತರ ಪರವಾಗಿ ನಾವು ಒತ್ತಾಯವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ವಿಶೇಷವಾಗಿ ತಾವು ಒಬ್ಬ ರೈತರಾಗಿರೋದ್ರಿಂದ ಅದು ಕೂಡ ಈ ಜಂಗಮಕೋಟೆ ಹೋಬಳಿಯ ಫಲವತ್ತಾದ ಭೂಮಿಯಲ್ಲಿ ತಾವು ಕೂಡ ಇರೋದ್ರಿಂದ ಈ ಭೂಮಿನ ಉಳಿಸ್ಬೇಕು ಅಂತೇಳಿ ಮತ್ತೊಮ್ಮೆ ನಾವು ಮನವಿಯನ್ನು ಮಾಡ್ತಾ ಈ ಹೋರಾಟವನ್ನು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸೋದಿಲ್ಲ. 2823 ಎಕರೆ ಡಿನೋಟಿಫಿಕೇಷನ್ ಆಗುವವರೆಗೂ ಕೂಡ ಹೋರಾಟವನ್ನು ಮುಂದುವರಿಸ್ತೇವೆ. ಎಲ್ಲರ ಅಭಿಪ್ರಾಯವನ್ನು ಪಡೆದು ಇನ್ನೂ ಕೂಡ ಜಿಲ್ಲೆಯ ಜವಾಬ್ದಾರಿ ಹೊತ್ತಂಥ ಕೆಲವು ಸಂಘಟನೆಗಳನ್ನು ಭೇಟಿ ಮಾಡಿ ನಾವು ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಪೂರ್ವ ಸಿದ್ಧತೆಯನ್ನು ನಾವು ಮಾಡಿಕೊಳ್ತೇವೆ.
ಎಲ್ಲ 13 ಹಳ್ಳಿ ರೈತರು ನಾವಿಲ್ಲಿ ಸೇರಿದ್ದೀರಿ. ಆದರೆ ಏನು ನಮ್ಮ ಶಾಸಕರು ಏನು 400 ಚಿಲ್ಲರೆ ಎಕರೆ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಸ್ವಾಗತ. ಟೋಟಲಿ 2800 ಎಕರೆ ಬಿಟ್ಟರೆ ನಾವು ಇನ್ನೂ ತುಂಬವಾದ ಸ್ವಾಗತವನ್ನು ಕೋರ್ತೀವಿ. ಅದು ಆ ಕೆಲಸ ಅವ್ರು ಮಾಡಿಕೊಡ್ಬೇಕು. ಉಸ್ತುವಾರಿ ಸಚಿವರು ಸಹ ಈ ಅಭಿಪ್ರಾಯ ತಿಳ್ಕೊಂಡು ಏನು 400 ಚಿಲ್ಲರೆ ಬಿಟ್ಟು ಅದು ಬಿಟ್ಟು ಇನ್ನು ಉಳಿದ 2000 ಚಿಲ್ಲರೆ ಎಕರೆನ ಇಬ್ಬರು ಕೂತು ಮಾತಾಡ್ಕೊಂಡು ನಮಗೆ ನಮ್ಮ 13 ರೈತರಿಗೆ ಉಳಿಸ್ಕೊಟ್ರೆ ನಮ್ಮಷ್ಟು ಧನ್ಯವಾದ ರೈತರು ಯಾರೂ ಇಲ್ಲ. ಅವ್ರಿಗೂ ನಾವು ಸ್ವಾಗತ ಕೊಡ್ತೀವಿ, ಅವ್ರಿಗೂ ನಾವು ಅವ್ರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಆದರೆ ಏನಂದರೆ ಈಗ 1.5 ವರ್ಷದಿಂದ ನಾವು ಮಾಡ್ತಾ ಬರ್ತಾ ಇದ್ದರೆ ಇದುವರೆಗೂ ಯಾರೂ ಬಂದು ಇದ್ರ ಬಗ್ಗೆ ನಮ್ಮ ಕಷ್ಟಗಳನ್ನ ಕೇಳಲಿಲ್ಲ. ಶಾಸಕರಾಗ್ಬೋದು, ಸುಧಾಕರ್ ಆಗ್ಬೋದು, MB ಪಾಟೀಲರಾಗ್ಬೋದು, ಇವ್ರು ಯಾರೂ ನಮ್ಮ ಬಗ್ಗೆ ಅಲ್ಲಲ್ಲಿ ಮಾತಾಡ್ಕೊತಾರೆ ಅಷ್ಟೇ, ಬಂದು ನಮ್ಮನ್ನ ನಿಮ್ಮ ಕಷ್ಟ ಏನಂತ ಕೇಳಲಿಲ್ಲ. ನಾವು ಒಂದು ಸಾರಿ ಒಂದು ಸ್ಟ್ರೈಕ್ ಮಾಡಿದ ಮೇಲೆ ರವಿ ಅವ್ರ ಮನೆಗೆ ಹೋಗಿದ್ವಿ ಶಾಸಕರ, ಅಲ್ಲಿ ಅವ್ರು ಹೇಳಿದ್ರು ಅದೇ ತರೋನಲ್ಲ ಬಿಡೋನಲ್ಲ ಅಂತೇಳಿ. ಈಗ ಹೆಂಗೆ ಬಿಟ್ಟರು? ಇದು ಕ್ವಶನ್ ನಮ್ಮದು, ಯಾಕೆ ಬಿಡ್ತಾವ್ರೆ ಅಂತೇಳಿ. ಇದು 400 ಚಿಲ್ಲರೆ ಬಿಟ್ಟಾಗ 2800 ಬಿಟ್ಬಿಡಲಿ, ನಮ್ಮ ರೈತರು ಭಾಳ ಆನಂದದಿಂದ ಇರ್ತಾರೆ. ನಮ್ಮ ರೈತರ ಪರವಾಗಿ ನಾನು ಜಾಸ್ತಿ ಮಾತಾಡೋದು ಬೇಡ, ಅವ್ರು ಅರ್ಥ ಮಾಡ್ಕೊಳ್ಳಿ ಶಾಸಕರು ಮಾಡ್ಕೊಂಡು ನಮ್ಮ ಇನ್ನೂ ಎರಡು ಏನು ನಮ್ಮ ಬೈರೇಗೌಡರು ಹೇಳ್ದಂಗೆ 2800 ಎಕರೆ ನಮಗೆ ಬಿಟ್ಟುಕೊಟ್ರೆ ನಮ್ಮ ಅವರು ಹೇಳ್ಬೇಕಾದ್ರೆ ನಮ್ಮ ಜಂಗಮಕೋಟೆ ಹೋಬಳಿ ತಿಳ್ಕೊಬೇಕು. ಅವರು ಎಲ್ಲ ಟೋಟಲ್ ವಿಷಯದಲ್ಲಿ ತಿಳ್ಕೊಬೇಕು. ಜಂಗಮಕೋಟೆ ಹೋಬಳಿ ಏನು ತಿಳ್ಕೊಂಡು ಅದನ್ನ ಅರ್ಥ ಮಾಡಿಕೊಂಡು ನಮಗೆ ರೈತರಿಗೆ 2800 ಎಕರೆನ ಉಳಿಸ್ಕೊಡ್ಲಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡ್ತೀವಿ.
ಗುಂಪಲ್ಲಿರ್ತಕ್ಕಂಥ ಜನನ ಚದುರಿಸುವಂತ ಕೆಲಸ ತಾವು ಮಾಡ್ತಾ ಇದ್ದೀರಾ ಇಷ್ಟೇ ಹೊರತು ಎಲ್ಲ ಇಲ್ಲಿರ್ತಕ್ಕಂಥ ಏನು ಕೈಗಾರಿಕಾ ಬೇಡ ಅಂತ ನಾವು ಅಪೋಸ್ ಮಾಡ್ತಾ ಇದ್ದೀವಿ, ಕೈಗಾರಿಕಾ ವಿರೋಧಿಗಳಲ್ಲ ನಾವು. ಬಟ್ ನಮ್ಮ ಫಲವತ್ತಾದ ಭೂಮಿಯಲ್ಲಿ ಕೈಗಾರಿಕೆ ಬೇಡ ಅಂತ ಮಾತ್ರ ನಾವು ವಿರೋಧ ಮಾಡ್ತಕ್ಕಂಥದ್ದು. ಇದನ್ನು ತಾವು ಗಮನದಲ್ಲಿ ಇಟ್ಕೊಬೇಕು. ಇವತ್ತು ಶಾಸಕರು ಇವತ್ತು ಹೇಳಿಕೆ ಕೊಡ್ತೀರಾ ನೀವು, ಈ ಹೇಳಿಕೆಗಳು ಎಷ್ಟರ ಮಟ್ಟಕ್ಕೆ ಸರಿ?
ಇವತ್ತು ಇನ್ನು ಮಿಕ್ಕಿದಂತ ಭೂಮಿಕಾ ಇಲ್ಲಿ ಇವತ್ತು 720 ಎಕರೆ, 730 ಎಕರೆ ಜಮೀನು ದರಖಾಸ್ತು ಕಮಿಟಿನೇ ಮಾಡಿಲ್ಲ ತಾವು. ಹಿಂದೆ ಇದ್ದಂತ ಸರ್ಕಾರ ಮಾಡ್ಲಿಲ್ಲ, ತಾವಾದ್ರೂ ಮಾಡ್ಬೋದಿತ್ತಲ್ವೇ? ತಾವಾದ್ರೂ ಅವ್ರಿಗೆ ಹಕ್ಕುಪತ್ರಗಳು ಕೊಡ್ಸಿದ್ರೆ ಇವತ್ತು ನೀವು ಕೈಗಾರಿಕೆ ಮಾಡೋಂಥ ಜಮೀನುಗಳಿಗೆ ಅವ್ರಿಗೆ ದುಡ್ಡು ಹೋಗ್ತಾ ಇತ್ತು. ಇವತ್ತು ಯಾವ ಆಧಾರದ ಮೇಲೆ ಅಲ್ಲಿರ್ತಕ್ಕಂಥ ರೈತರಿಗೆ ದುಡ್ಡು ಕೊಡ್ತೀರಾ ನೀವು? ಇದು ಮೊದಲನೇ ಪ್ರಶ್ನೆ ಮಾಧ್ಯಮದವ್ರು ಕೇಳಬೇಕು ಶಾಸಕರನ್ನ. ಇವತ್ತು ಆ 720, 730 ಎಕರೆ ಜಮೀನಲ್ಲಿರ್ತಕ್ಕಂಥ ರೈತರಲ್ವಾ? ಕೈಗಾರಿಕಾ ಅಮೆಂಡ್ಮೆಂಟ್ ಅಲ್ಲಿ ಐತೆ ಅವರು ಕೊಟ್ಟಿರ್ತಕ್ಕಂಥ ಲೀಸ್ಟ್ ಅಲ್ಲಿ. ಎಷ್ಟು ದಾಖಲಾತಿ ಕೇಳೋರೆ ಕೈಗಾರಿಕಾ ಕಡೆಯಿಂದ KIADB ಕೊಡಬೇಕಾದ್ರೆ ಭೂಮಿನ ಎಷ್ಟು ದಾಖಲಾತಿ ರೈತರು ಒದಗಿಸ್ಕೊಡ್ಬೇಕು? ಶಾಸಕರು ತಮ್ಮದೇ ಆದಂತ ಸ್ವಂತ ಭೂಮಿಯಲ್ಲಿ ಆ 19 ದಾಖಲಾತಿನ ಕೊಟ್ಟು ನೋಡ್ರಿ, ಆ 19 ದಾಖಲಾತಿನ ತಂದು ನೋಡ್ರಿ, ನಿಮಗೆ ಅರಿವಾಗ್ತದೆ. ಆಗ ಇವೆಲ್ಲ ಗೊಂದಲಗಳಿಟ್ಕೊಂಡು ಜನಗಳನ್ನು ದಿಕ್ಕು ತಪ್ಪಿಸುವಂತ ಮಾತು ಯಾಕೆ ಮಾತನಾಡ್ತೀರಾ ತಾವು? ಶಾಸಕರಾಗ್ಬೋದು, ಸಚಿವರುಗಳಾಗ್ಬೋದು, ಈ ಭಾಗದ ಜನಪ್ರತಿನಿಧಿಗಳು, ಇದು ತಮಗೆ ಶೋಭೆ ತರಂತದ್ದಲ್ಲ. ಇವತ್ತು 19 ದಾಖಲಾತಿ ಸಿಗಲ್ಲ, ದರಖಾಸ್ತು ಕಮಿಟಿ ಮಾಡಿಲ್ಲ, ಅಲ್ಲಿ ಇರ್ತಕ್ಕಂಥ 720, 730 ಎಕರೆ ರೈತರ ಪರಿಸ್ಥಿತಿ ಏನು? ಇವತ್ತು ತಾವು ಹೇಳ್ತೀರಾ ಯಾವುದೋ PSIL ಕಂಪ್ನಿಗೆ ಎಂದೋ ಮಾರಿರ್ತಕ್ಕಂಥದ್ದು, ಅದು ಇವಾಗ ಮಾರಿರೋಂಥದ್ದಲ್ಲ ಸ್ವಾಮಿ, ಎಂದೋ ಮಾರಿರ್ತಕ್ಕಂಥದ್ದು. ಅವ್ರಿಗೆ ಹಣ ಕೊಡಿಸ್ತೀನಿ ಅಂತ ಹೇಳ್ತೀರಲ್ಲ, ಯಾವ ಆಧಾರದ ಮೇಲೆ ಕೊಡಿಸ್ತೀರಿ ಅಂತೇಳಿ ತಾವು ಮಾಧ್ಯಮದ ಮುಖಾಂತರ ಒಂದು ಮಾತನ್ನು ಇವತ್ತು ಹೇಳ್ತಾ ಇದ್ದೀರಲ್ಲ 473 ಎಕರೆ ಬಿಡಿಸ್ತಾ ಇದ್ದೀನಿ ಅಂತೇಳಿ, ಈ ವಿಚಾರನ ಹೇಳಿ ತಾವು ಯಾವ ಆಧಾರದ ಮೇಲೆ ನಾನು ಕೊಡಿಸ್ತೀನಿ ಅಂತೇಳಿ ಅದನ್ನು ಮಾಧ್ಯಮದವ್ರ ಮುಖಾಂತರನು ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗ್ತದೆ ತಾವು. ಇವೆಲ್ಲ ಗೊಂದಲದ ಹೇಳಿಕೆಗೆ ಯಾರು ಅಷ್ಟೇ ನಮ್ಮ ಜನಸಾಮಾನ್ಯರು ಬೆರಗಾಗ್ಬೇಡ್ರಿ. ಇದನ್ನ ನಾವು ಹಿಂದಿನಿಂದ ಮಾಡ್ಕೊಂಬಂದಿರುವಂಥದ್ದು. ಯಾವುದೇ ಜನಪ್ರತಿನಿಧಿಗಳು ಆಯಾ ಕಾಲಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ನಾಟಕ ಮಾಡೋದು ಸಹಜವಾದ ಗುಣ. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳಿದ್ರಲ್ವಾ, ಬ್ರಿಟಿಷರ ನೀತಿನ ಇವ್ರು ಅಳವಡಿಸ್ಕೊಂಡೇ ಬಂದವ್ರೆ, ಜನ ಗುಂಪನ್ನು ಒಡೆಯಂಥದ್ದು ಇದು ಇವತ್ತೂ ಮರುಕಳಿಸ್ತಾನೆ ಬಂದೈತೆ. ಇವತ್ತು ನಮ್ಮ ಭಾಗದಲ್ಲೂ ಅದೇ ಆಗಿರೋದು. ಹೇಳಿದ್ರು, ಎಲ್ಲಾರು ಹೇಳಿದ್ರಲ್ಲ, ನಮಗೆ ಕೈಗಾರಿಕೆ ಮಾಡೋದು ಯಾವಾಗ, ಅವರು ಕೈಗಾರಿಕೆ ಮಾಡಿ ನಮಗೆ ಕೆಲಸ ಕೊಡೋದು ಯಾವಾಗ, ಆ ಉದ್ಯೋಗ ಇಟ್ಕೊಂಡು ನಾವು ಜನನ, ನಮ್ಮ ತಂದೆ ತಾಯಿನ ಮಕ್ಕಳು ಮರಿನ ಪೋಷಣೆ ಮಾಡೋದು ಯಾವಾಗ? 5 ವರ್ಷ ಆದ್ರೂ ಕೈಗಾರಿಕೆನೇ ಆಗ್ಲಿಲ್ಲ ಅಂದ್ರೆ ನಾವು ಉದ್ಯೋಗ ಮಾಡೋದಿಲ್ಲಿ. 5 ವರ್ಷ ಇವ್ರು ಕೊಟ್ಟಿರೋ ದುಡ್ಡನ್ನೆಲ್ಲ ತಿಂದು ತೇಗ್ಬಿಟ್ಟು ಕುಡುಕರಾಗೋದು, ಇಲ್ಲ ಆಸ್ಪತ್ರೆ ಸೇರ್ಕೊಂಡು ಕಾಯಿಲೆಗಳು ಬಂದು ಆಸ್ಪತ್ರೆಗಳ ಖರ್ಚು ಮಾಡಕ್ ಇಲ್ದಿರ ಅನಾಥ ಶವಗಳಾಗಿ ಬೀಳ್ಬೇಕಾಗ್ತದೆ ನಾವೆಲ್ಲನೂ. ಇದನ್ನ ನಾವು ಜನಸಾಮಾನ್ಯರು, ಇಲ್ಲಿರ್ತಕ್ಕಂಥ ಭಾಗದ ರೈತರು ಬಹಳ ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಂಡು ಮುಂದಿನ ಹೆಜ್ಜೆ ನಮ್ದೇನೇ ಇದ್ರು ಉಗ್ರವಾದ ಹೋರಾಟ. ಈ ಹೋರಾಟನ ನಾವು ಯಾವತ್ತೂ ನಿಲ್ಸಲ್ಲ. ಈಗ ಹೇಳಿದ್ರು ಎಲ್ಲಾರು ಏನು 2823 ಎಕರೆ ಪ್ಲಸ್ ಅರ್ಧ ಗುಂಟೆ ಇದೆಯೋ ಅರ್ಧ ಗುಂಟೆ ಸಮೇತ ಬಿಟ್ಟರು ನಾವು ಹೋರಾಟ ಮಾಡೋದೇ, ಅರ್ಧ ಗುಂಟೆನೂ ನಾವು ಕೊಡೋದಿಲ್ಲ. ಈ ಹೋರಾಟಕ್ಕೆ ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರೀ ಗಂಡು ಮಕ್ಕಳು ಬಂದಿದೀವಿ, ಹೆಣ್ಣು ಮಕ್ಕಳು ಬರ್ತೀವಿ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳನ್ನ ಕರ್ಕೊಂಬರಂತ ಕೆಲಸ ನಾವು ಮಾಡ್ಬೇಕಾಗಿತ್ತು ಈ ಸಭೆಕ. ಯಾಕೆಂದ್ರೆ ನಮ್ಮ ಗಂಡು ಮಕ್ಕಳಿಗಿಂತ ಛಲವಾಗಿ ಹೆಣ್ಣು ಮಕ್ಕಳವ್ರೆ. ಹೆಣ್ಣು ಮಕ್ಳು ಯಾವ ರೀತಿ ಹೇಳಿದ್ರು ಮೊನ್ನೆ ಸಭೆಯಲ್ಲೇ, ನಾವು ಮಕ್ಕಳು ಮರಿ ದನಕರು ಸಮೇತ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬಿಡಾರ ಊರ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಸರ್ಕಾರಕ್ಕ. ಆದ್ರೆ ಇವತ್ತು ಶಾಸಕರು ಹೇಳ್ತಕ್ಕಂಥ ದಿಕ್ಕು ತಪ್ಪಿದ ಮಾತುಗಳಿಗೆ ನಾವು ಕಿವಿ ಕೊಡೋದು ಬೇಡ. ಎಲ್ಲರೂ ಒಗ್ಗಟ್ಟಾಗಿ ಏನು ತೀರ್ಮಾನ 13 ಹಳ್ಳಿಗಳ ಕಡೆಯಿಂದ ರೈತರು ತೀರ್ಮಾನ ಮಾಡ್ಕೊಂಡು ಎಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧವಾಗ್ತೀವೋ ಅಂದು ಕುಟುಂಬ ಸಮೇತ ದನಕರುಗಳ ಸಮೇತ ನಾವು ಎಲ್ಲಿ ನಮ್ಮ ಅನಿರ್ದಿಷ್ಟಾವಧಿ ಧರಣಿ ಅಂತ ಜಾಗ ಸೂಚನೆ ಆಗ್ತದೋ ಆ ಜಾಗಕ್ಕೆ ನಾವೆಲ್ಲ ಸಿದ್ಧವಾಗಿರ್ತೀವಿ ಅಂತೇಳಿ ತಾವೆಲ್ಲರೂ ಅನ್ಯತಾ ಭಾವಿಸದೆ, ಯಾಕೆಂದ್ರೆ ಇವತ್ತು ನಮ್ಮ ಗುಂಪನ್ನು ಒಡೆಯೋದಕ್ಕೆ ಈ ಮಾತುಗಳು ಹೇಳಿರೋದು. ಯಾರನು ಇದು 473 ಎಕರೆ ಯಾವ ಆಧಾರದ ಮೇಲೆ ನಾನು ಬಿಡಿಸ್ತಾ ಇದ್ದೀನಿ ಅಂತ ಇವತ್ತು ಮಾನ್ಯ ಶಾಸಕರು ಹೇಳಿಕೆ ಕೊಟ್ಟವರೇ, ಅದಕ್ಕೊಂಚೂರು ಪ್ರಜ್ಞೆ ಇರಬೇಕಾಗಿತ್ತು ಅವ್ರಿಗೆ. ಯಾಕೆಂದ್ರೆ ಎಲ್ಲಿ ಇದರ ಅಧಿಸೂಚನೆ ಆಗ್ತದೆ, ಇನ್ನೊಂದು ಮತ್ತೊಂದು ಅವರು ಮಾತಾಡೋಕ್ಕೂ ಮುಂಚೆನೆ ಅದನ್ನ ಜವಾಬ್ದಾರಿಯಿಂದ ಮಾತಾಡಬೇಕು. 473 ಎಕರೆ ಬಿಡಿಸ್ಬಿಟ್ಟಿದ್ದೀನಿ, ಮಾತು ಕೊಟ್ಟಂಗೆ ರೈತರಿಗೆ ಅಂತ ಹೇಳಿಕೆ ಕೊಟ್ಟವ್ರೆ, ಎಲ್ಲಿ ಬಿಡಿಸಿದ್ದೀನಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಒಂದು ದಾಖಲಾತಿ ಕೊಡ್ಬೇಕಲ್ವೇ ಅವರು. ಇದು ನಮ್ಮನ್ನ ಒಡೆತು ಡಿವೈಡ್ ಮಾಡೋ ರೂಲ್ ಅಷ್ಟೇ ಅವ್ರದ್ದು. ಆದ್ರಿಂದ ಎಲ್ಲಿ ಹೋರಾಟ ಮಾಡಿದ್ರೆ ಇಡೀ ರೈತ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕರ್ನಾಟಕದ ರೈತ ಸಂಘ ಇಲ್ಲಿ ನಿಮ್ಮ ಜೊತೆ ಇರ್ತದೆ. ಆದ್ರಿಂದ ಎಲ್ಲ 13 ಹಳ್ಳಿಗಳು ಇವತ್ತು ಏನು ಫಲಾನುಭವಿಗಳು ನಾವು ಭೂಮಿ ಕೊಡೋದಿಲ್ಲ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀರಿ, ಇದಕ್ಕೆ ತಕ್ಕಂತೆ ಎಲ್ಲಿ ಜಾಗ ನಿಗದಿ ಮಾಡ್ತೀವೋ ಆ ಸಮಯ ಡೇಟ್ ನಿಗದಿ ಆದಾಗ ಎಲ್ಲರೂ ನಾವು ಇರ್ತೀವಿ ಅಂತ ಹೇಳಿ ಇದನ್ನ ಜೋರಾದ ಘೋಷಣೆ ಮುಖಾಂತರ, ಒಂದು ಘೋಷಣೆ ಹಾಕೋದ್ರ ಮುಖಾಂತರ ಜೋರಾಗಿ ರೈತರೆಲ್ಲನೂ ಹೇಳ್ಬೇಕಾಗ್ತದೆ. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೋರಾಟಕ್ಕೆ, ನಮ್ಮ ಭೂಮಿ ನಮ್ಮ ಭೂಮಿ.
ರೈತರು ನಾವು ಒಗ್ಗಟ್ಟಾಗಿದ್ರೆ, ರೈತರೆಲ್ಲ ಸೇರಿ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಒಂದು ಇಂಚು ಸಹಿತ ಭೂಮಿನ ಬಿಟ್ಕೊಡಕ್ಕಾಗೋದಿಲ್ಲ, ಬಿಟ್ಕೊಡಕ್ಕಾಗೋದೇ ಇಲ್ಲ. ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತೇಳಿ ಆವತ್ತು ಒಂದು ಮಾತು ಹೇಳಿದ್ವಿ. ಅದೇ ಮಾತನ್ನ ಇವತ್ತೂ ಯಾವುದೇ ಒಂದು ಇಂಚು ಸಹಿತ ಭೂಮಿನ ನಮ್ಮ ಜಂಗಮಕೋಟೆ ಹೋಬಳಿ ಆಗ್ಬೋದು, ನಮ್ಮ ಫಲವತ್ತಾದ ಭೂಮಿ 13 ಹಳ್ಳಿಗಳಲ್ಲ, ನಮ್ಮ ಜಮ್ಮಕೋಟೆ ಹೋಬಳಿಯ ಫಲವತ್ತಾದ ಭೂಮಿನ ಯಾವುದೇ ಕಾರಣಕ್ಕೂ ಇಲ್ಲಿ KIADB ಮಾಡೋಕೆ ಬಿಡಬಾರ್ದು. ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಈ ನಮ್ಮ ಪಕ್ಕದ ವೇಮಗಲ್ಲು ಇವತ್ತು ಬೆಳಗ್ಗೆ ನಮ್ಗೆ ಆ ಕಡೆಯವರು ಒಬ್ರು ಹೇಳಿದ್ರು, ಇದೇ ತರ ಗಲಾಟೆ ಮಾಡಿದಾಗ ಕೆಲವರು ಏನು ಇದು ರಾಜಕಾರಣಿಗಳು ಏನ್ ಮಾಡ್ತಾರಂತಂದ್ರೆ, ನಮ್ಗೆ ಬ್ರಿಟಿಷ್ನವರು ಅಂದ್ರೆ ಹಿಂದಿನ ಮಹಾರಾಜರ ಕಾಲದಿಂದ ಬಿಟ್ಟೋಗಿರೋ ಬಳುವಳಿ ಏನು ಅಂದ್ರೆ ಒಡೆದೋ ಆಳೋ ನೀತಿ.
ಏನು ಯಾವಾಗ ಎಲ್ಲ ಒಗ್ಗೂಡ್ತಾರೋ, ಹೋರಾಟ ಮಾಡ್ತಾರೋ ಅವ್ರನ್ನ ಹೊಡಿಬೇಕು. ಹೊಡಿಬೇಕಾದ್ರೆ ಏನು ಪ್ಲ್ಯಾನ್ ಮಾಡಬೇಕು ಅಂತೇಳಿ ಇದು ನಮ್ಮ ಅದು ಬಳುವಳಿ ಬಿಟ್ಟೋಗಿರೋದನ್ನ ಈ ರಾಜಕಾರಣಿಗಳು ಈಗ ನಾವು ಅನುಸರಿಸ್ಕೊಂಡು ಹೋಗ್ತಾವ್ರೆ. ಈಗ ಅಲ್ಲಿ ಏನು ಮಾಡಿದ್ರು, ಗಲಾಟೆ ಮಾಡಿದವ್ರನ್ನ ಈಗ ಹಳ್ಳಿಗಳಿಂದ ಇಷ್ಟು ಮೀಟ್ರು ಅಂತ ಬಿಟ್ಕೊಟ್ಟು ಎಲ್ಲ ಇದು ಮಾಡಿದ್ರು. ಈಗ ಇಲ್ಲಿನೂ ಅದನ್ನೇ ಹೇಳ್ತಾವ್ರೆ ಕೆಲವರು. ಈಗ ನಮ್ಮ ಹತ್ರನೂ ಅದು ಚರ್ಚೆ ಆಯಿತು. ದಯವಿಟ್ಟು ಈಗ ನೋಡಿ, ತಿರ್ಗಿ ಮತ್ತೆ ಹಳ್ಳಿಗಳವರೆಗೂ ಆಗ್ತಾ ಇದ್ದಾರೆ ವೇಮಗಲ್ ಕಡೆ. ದಯವಿಟ್ಟು ನೀವೆಲ್ಲರೂ ತಿಳ್ಕೊಂಡು ಜನಗಳಿಗೆ ತಿಳಿಸ್ಬೇಕು. ಅಲ್ಲ, ಆಗ್ತಾವ್ರೆ. ನಾನು ಬೆಳಗ್ಗೆನೂ ಸಹಿತ ಅವ್ರು ಯಾರೋ ಫೋನ್ ಮಾಡಿ ಹೇಳಿದ್ರು. ಇದು ನಾವು ದಯವಿಟ್ಟು ಎಲ್ರಿಗೂ ತಿಳಿಸ್ಬೇಕು. ಏನಾಗ್ಬಿಡ್ತದೆ ಅಂತಂದ್ರೆ, ಈಗ ನಮ್ಗೇನೋ ಒಂದು ಈಗ ನಮ್ಮ ಶಾಸಕರು ಕೊಟ್ಟಿರೋಂಥ ಈ ಹೇಳಿಕೆಗಳಿಂದ ಇವತ್ತು ಏನೋ ನಮ್ಮ ಹತ್ರ ಚರ್ಚೆಗಳು ನಡೀತಾನೆ. ಕೆಲವರೆಲ್ಲ ಹೇಳ್ತಾವ್ರೆ, ಈಗ ಇಷ್ಟೆಲ್ಲ ಬಿಡ್ತಾವ್ರಲ್ಲ, ನೀರಾವರಿ ಭೂಮಿನ ಬಿಡ್ತಾವ್ರಲ್ಲ, ನೀವು ಯಾಕೆ ಹೋರಾಟ ಮಾಡೋದು, ಹೋಗ್ಲಿ ಬಿಡ್ರಿ, ಅಷ್ಟು ಬಿಟ್ಕೊಡ್ಲಿ, ಇನ್ನಿರೋದ್ರಾಗಾದ್ರೂ ಕೆಲಸ ಮಾಡ್ಬೋದಲ್ಲ ಅಂತ. ದಯವಿಟ್ಟು ನಮ್ಗೆ ಯಾವತ್ತೂ ನಾವು ನೀರಾವರಿ ಭೂಮಿ ಅಂತಂದ್ರೆ ಈಗ ಇಷ್ಟೊತ್ತು ನಾವು ಶಾಸಕರ ಮನೆಗೆ ಹೋದಾಗೂ ಇದು ಚರ್ಚೆ ಆಯಿತು. ಮತ್ತೆ ಆಮೇಲೆ ಒಂದು 10-15 ದಿವಸಕ್ಕೆ ನಮ್ಗೆ ಉಸ್ತುವಾರಿ ಮಂತ್ರಿಗಳು ಸಭೆ ಕರೆದ್ರು. ಆ ಸಭೆಗಳಲ್ಲಿ ಸಹಿತ ಇದನ್ನು ಮಾತಾಡಿದ್ವಿ. ಈಗ ನಮ್ಮ ಯಣ್ಣಂಗೂರು ಮಂಜುನಾಥ್ ಇರ್ಬೋದು, ಬಸವಪಟ್ಟಣ ರಾಘವೇಂದ್ರ, ಇವೆಲ್ಲ ನಾವು ಕೇಳಿದ್ವಿ. ಏನಂತ, ಯಾವ ಥರ ನೀರಾವರಿ ಜಮೀನ ನೀವು ಬಿಡ್ತೀರಿ ಹೇಳ್ರಿ, ದಯವಿಟ್ಟು ನೀವು ಯಾವ ಥರ ನೀರಾವರಿ ಜಮೀನ ಬಿಟ್ಕೊಡ್ತೀವಿ ಅಂತ ಬಿಟ್ಕೊಡ್ತೀರಿ ಅದನ್ನ ಹೇಳ್ರಿ ಅಂದರೆ ಅವ್ರಿಗೆ ಯಾರು ಉಸ್ತುವಾರಿ ಮಂತ್ರಿ ಆಗಲಿ ಶಾಸಕರಿಗಾಗಲಿ ಒಂದು 5-5 ನಿಮಿಷ ಅವ್ರು ಏನು ಉತ್ತರ ಕೊಡೋಕ್ಕಾಗಲಿಲ್ಲ. ಏನಪ್ಪಾ 5 ನಿಮಿಷ ಏನು ಉತ್ತರ ಕೊಡೋಕ್ಕಾಗಲಿಲ್ಲ.
ನಿಜ ನಿಜ.
ಲಾಸ್ಟ್ಗೆ ಇನ್ನೊಂದ್ಸಾರಿ ಅದನ್ನೇ ಮರು ಪ್ರಶ್ನೆ ಮಾಡಿದಾಗ ಏನು ಹೇಳಿದ್ರು, ಅಧಿಕಾರಿಗಳವರೇ ನೋಡ್ಕೊಂತಾರೆ. ಏನು ಅಧಿಕಾರಿಗಳೇನು ನೋಡ್ಕೊಂತಾರೆ? ಇದು ಒಂದು ಗೊಂದಲದ ಇದಾಗ್ಬಿಟ್ಟೈತೆ. ಯಾಕಂದ್ರೆ ಕೆಲವು ಜನಕ್ಕೆ ಈ ಹೇಳಿಕೆ ನೋಡ್ಬಿಟ್ಟು ಕೆಲವ್ರಿಗಂತೂ ಗೊತ್ತಾಗ್ತಾ ಇಲ್ಲ ಏನು ಹೆಂಗ್ ಬಿಡ್ತಾರೆ ಅಂದ್ರೆ. ಅಲ್ಲ, ಈಗ ನಾವೇ ಪ್ರಶ್ನೆ ಮಾಡ್ಕೊಬೇಕು. ಒಂದು ನೀರಾವರಿ ಜಮೀನಿದ್ದು ಇನ್ನೊಂದು ಪಕ್ಕದ ಖುಷ್ಕಿ ಜಮೀನಿದ್ರೆ ರೋಡ್ ಮಾಡಬೇಕಾದ್ರೆ ಅದಕ್ಕೇನು ಹೆಲಿಕಾಪ್ಟ್ರಲ್ಲಿ ಬರ್ತಾರೋ ಅಥವಾ ಸೈಡಲ್ಲಿ ಮಾಡ್ತಾರೋ ಇಲ್ಲ. ಬೆಳಗ್ಗೆ ಒಬ್ಬರು ನಮ್ಮ ರೈತರು ಹೇಳ್ತಾ ಇದ್ರು, ಧರ್ಮಸ್ಥಳದಾಗ ಘಾಟಾಗ ತಿರುವುಗಳು ಮಾಡೋರಲ್ಲ, ಹಂಗೆ ತಿರುವುಗಳು ಮಾಡ್ಕೊಂಡು ಹೋಗ್ತಾರೆ ಬಿಡೋಣ ಅಂತ. ಇದು ಏನು ಹಿಂಗೆ ಮಾಡ್ತಾರ KDBದಾಗಲಿ ಲೇಔಟ್? ನಾವು ಇದನ್ನೇ ಯೋಚನೆ ಮಾಡ್ಬೇಕು, ಹೆಂಗೆ ಬಿಡ್ತಾರೆ? ಇದು ದೊಡ್ಡ ಮೊದಲನೇ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು. ಏನು ಯಾವುದೇ ಕಾರಣಕ್ಕೂ ಇದು ನಮ್ಮನ್ನ ಒಡೆದಾಳೋ ನೀತಿ. ಕೆಲವ್ರನ್ನ ಡೈವರ್ಟ್ ಆಗಬೇಕು, ಬ್ಯಾಕ್ ಆಗಬೇಕು. ನಮ್ಮ ರೈತರು ಇದರಿಂದ ಆಯ್ತು ಬಿಡ್ರಿ ಅಂತ. ಈಗ ನಮ್ಮ ಇವ್ರು ಹೇಳ್ತಾ ಇದ್ರು ಇಷ್ಟೊತ್ತು, ಯಾರು ಅಜಿತ್ತು, ಇಲ್ಲ ಎಲೆಕ್ಷನ್ ಗಿಮಿಕ್ ಆಗ್ಬೋದು, ಇಲ್ಲಿ ಏನೋ ಅಂತೂ ಗೊತ್ತಿಲ್ಲ, ಯಾವುದೋ ಒಂದು ಈಗ ಒಂದು ಸದ್ಯದ ಒಂದು ಹೇಳಿಕೆ ಈಗ ಶುರುವಾಗಿದೆ. ದಯವಿಟ್ಟು ಇದನ್ನ ಬಿಡಬೇಕು. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಯಾವುದೇ ನಾವು ಬ್ಯಾಕ್ ಆಗಬಾರ್ದು. ಈ ವಿಷಯಗಳಲ್ಲಿ ಯಾವುದಕ್ಕೆ ಹಿಂದಕ್ಕೆ ಹೋಗಬಾರ್ದು. ನಮ್ಮ ಹೋರಾಟ ಅಚಲ.
ಏನು ಜಂಗಮಕೋಟೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಂದು ಇಂಚು ಫಲವತ್ತಾದ ಭೂಮಿ, ನಾವು ನೀರಾವರಿ ಭೂಮಿ ಇದು ಅಲ್ಲಂತಲ್ಲ. ಈಗ ನೀರಾವರಿ ಭೂಮಿ ಆದ್ರೇನು, ನಮ್ದು ಇದು ಏನು ಮಾವು ಆದ್ರಾಗ್ಬೋದು, ರಾಗಿ ಬೆಳೆದ್ರೆ ರಾಗಿ ಬೇಕಲ್ಲ, ಬೇರೆ ಬೇರೆ ಬೆಳೆಗಳು ಬೆಳೀತಾ ಇದ್ದೀವಿ, ಗೋಡಂಬಿ ಆಗ್ಬೋದು, ಇದೆಲ್ಲ ರೈತನ ಒಂದು ಬೆಳವಣಿಗೆಗೆ ತಾನೇ ಬೇಕಾಗಿರೋದು. ಇದೆಲ್ಲ ಇದ್ರೇನೆ ರೈತನು ಅನ್ಸ್ಕೊಳ್ಳೋದು. ನಾವೇನು ಮಾಡಬೇಕು? ಜಮೀನುಗಳೆಲ್ಲ ಕೊಟ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದೀವಿ, ನಾವೇನು ಓದಿದ್ದೀವ, ಇದು ಮಾಡಿದೀವ ಅಂತ. ಆಮೇಲೆ ಇನ್ನೊಂದು ಹೇಳ್ತಾರೆ, ಈಗ ಉದ್ಯೋಗ ಸೃಷ್ಟಿ ಆಗ್ತೈತೆ ಅಂತ ಹೇಳ್ತಾರೆ. ಯಾವಾಗ ಸೃಷ್ಟಿ? ಇಲ್ಲಿ ಮಸ್ತೇನಹಳ್ಳಿ ಹತ್ರ 14-15 ವರ್ಷ ಆಯ್ತು. ಎಷ್ಟು ಫ್ಯಾಕ್ಟ್ರಿಗಳಾಗಿವೆ, ಯಾರು ಉದ್ಯೋಗ ಕೊಡ್ತಾವ್ರೆ, ಎಷ್ಟು ಜನಕ್ಕೆ ಈಗ ಪಾಪ ಯಾರೋ ಓದ್ಕೊಂಡ ಈಗ ನಮ್ಮ ಮನೆಗಳೆಲ್ಲ ಓದ್ಕೊಂಡವ್ರೆ, ಅವರು ಏನೋ ಈಗ ಡಿಗ್ರಿಗಳಿಗಾಗವ್ರೆ.
ಅಂತ ಫಸ್ಟು ಡೇಯಿಂದನೂ ನಾವು 2823 ಎಕರೆನೇ ನಾವು ತಲೆಯಲ್ಲಿ ಇಟ್ಕೊಂಡಿರೋದು. ಶಾಸಕರ ಮನೆ ಹತ್ರ ಹೋದಾಗ ಸುಮಾರು ಎಲ್ಲ ಊರುಗಳವರು ಹೋದ್ವಿ. ಅವತ್ತು ಕರೆದಿದ್ದು ಎರಡೇ ಊರು, ಈ ಎಣಂಗೂರು ನಮಗೆ ನೆನಪಿದ್ದಿದ್ದು, ನಡಿದ್ನಾಯಕನಹಳ್ಳಿ. ನಮ್ಮ ಎಣಂಗೂರವರು ಬಂದಿದ್ದರು, ನಡಿದ್ನಾಯಕನಹಳ್ಳಿಯವರು. ಅವತ್ತು ಎಲ್ಲ ಊರುಗಳವರು ಸೇರಿಸಿ ಹೋಗಿದ್ವಿ. ಶಾಸಕರು ಒಂದು ಮಾತು ಹೇಳ್ತಾರೆ ಅವತ್ತು, ನಾನು ತರೋನೂ ಅಲ್ಲ ನಿಲ್ಸೋನೂ ಅಲ್ಲ, ಒಂದು PDO transfer ಮಾಡ್ಸೋಕ್ಕಾಗಲ್ಲ ನನ್ನ ಕೈಲಿ. ಇವತ್ತು ನಾವು ಅವತ್ತು ಏನು ನಿರ್ಧಾರ ಮಾಡಿದ್ವಿ ಅಂದರೆ, ಶಾಸಕರ ಮನೆ ಹತ್ರ ಹೋಗೋದೇ ಬೇಡ ಅವತ್ತು ಡಿಸೈಡ್ ಆಗ್ಬಿಟ್ಟು ಬಂದ್ವಿ. ಅವತ್ತು ಆ ಮಾತು ಹೇಳಿದವರು ಇವತ್ತೇನು KDB ಬಗ್ಗೆ ಚರ್ಚೆ ಮಾಡಬೇಕಾಯ್ತು, ಏನು ಪ್ರಸ್ತಾಪನೆ ಮಾಡಬೇಕಾಯ್ತು? ಶಾಸಕರನ್ನ ಕೇಳೋದು ನಾವು ಇಷ್ಟೇ. ಅವತ್ತು ರೈತರನ್ನ ಉದ್ದೇಶಿಸಿ ನಾವು ರೈತರು ಹೇಳಿದ್ವಿ ಹಂಗೆ ನೀರಾವರಿ ಬಿಡಿಸ್ತೀನಿ ಅಂತ. ನಾವು ನೀರಾವರಿಗೋಸ್ಕರ ನಾವು ಅವಾಗ ಹೋದವರೆಲ್ಲ 2823 ಎಕರೆಯಲ್ಲೂ 2800 ಎಕರೆನೂ ನೀರಾವರಿನೇ ಇರೋದು. ಎಲ್ಲ ಒಂದು 10 ಎಕರೆ 20 ಎಕರೆ ಯೂಪ್ಲಿಸ್ ಗಿಡ ಇರೋದು ಅಷ್ಟೇ, ಇನ್ನೇನು ಇಲ್ಲ. ಸರಿಯಾಗಿ ಶಾಸಕರು ಗಮನಿಸಿಲ್ಲ ಅನ್ಕೊಂತೀನಿ ನಾನು. ಇವತ್ತು ನೀರಾವರಿನೇ ಅತಿ ಹೆಚ್ಚು ನೀರಾವರಿ ಇರೋದು, ಬರಡು ಭೂಮಿ ಅಂತೂ ಇಲ್ಲ. ಶಾಸಕರು ಅದನ್ನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ಏನು, 220 ಎಕರೆ ನಡಿದ್ನ್ಯಾಕ ಹೇಳಿದ್ದು, 111 ಎಕರೆ ಎಣಂಗೂರಲ್ಲ, ಹಾಂ, ಆಮೇಲೆ ಇದ್ರದ್ದು ಯಾವುದು ದೇವಗನಹಳ್ಳಿ 9 ಚಿಲ್ಲರೆ, ಆಮೇಲೆ ಹೊಸಪೇಟೆದು 7 ಎಕರೆ, ತೊಟ್ಗನಹಳ್ಳಿದು 3 ಎಕರೆ ಅಂತ. ಇವರು ಈ ಥರ ಎಲ್ಲ ಬಿಟ್ಟಾಗ ಈ KDBನೇ ಮಾಡೋಕ್ಕೆ ಬರಲ್ಲ. ಅದು ಈ ಸ್ಕೆಚ್ಚಲ್ಲಿ ಯಾವ ರೀತಿ ಅವರು ಮಾಡೋಕ್ಕೆ ಹೊರಟವ್ರೆ. ಇದು ಇವರು ಶಾಸಕರು ಹೇಳೋ ಮಾತು, ಈ ಚುನಾವಣೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಲ್ಲ ಕೋಮಲ್ಲು ಎಲೆಕ್ಷನ್ನು ಹತ್ರ ಬರ್ತೈತೆ. ನನ್ನ ಪ್ರಕಾರ ಫೆಬ್ರವರಿ 20ರೊಳಗಡೆ ಘೋಷಣೆ ಆಗುವಂಥ ಸಾಧ್ಯತೆಗಳಿದೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ಏನಾದರೂ ಹೇಳಿಕೆ ಕೊಟ್ಟವರಾ, ಇಲ್ಲ ಸ್ಕೆಚ್ಚು ಏನಾದರೂ ಬಿಡುಗಡೆ ಮಾಡಿದ್ರಾ ನಿನ್ನೆ?
ಏನು ಬಿಡುಗಡೆ ಮಾಡಿಲ್ಲ. ಇವತ್ತೇನಾಗಿದೆ, ಈ ನಮ್ಮ ರೈತರನ್ನ ಒಡೆಯೋಂಥ ಕೆಲಸ ಮಾಡೋಕ್ಕೆ ಹೊರಟವ್ರೆ. ನಾವು ಯಾವುದೇ ಕಾರಣಕ್ಕೂ 2800 ಎಕರೆ 23 ಎಕರೆನೂ ನಮ್ಮ ಮೂರ್ತಣ್ಣವರು ಹೇಳಿದ್ರು, ಅರ್ಧ ಕುಂಟೆ ಬಿಟ್ಟರು ಬಿಡಲ್ಲ ಅಂದ್ರೂ ನಾವು ಅವತ್ತು ಹೋರಾಟನೇ. ಎಲ್ಲ ಊರುಗಳವ್ರದ್ದು ಸೇರಿ ನಾವು ಹೋರಾಟ ಮಾಡ್ತಾಯಿರೋದು. ನಾವು ನಮ್ಮ ನೀರಾವರಿ ಐತೆ ಇಲ್ಲ ನಮ್ಮದು ತೋಟಗಾರಿಕೆ ಐತೆ ಅಂತ ಯಾವತ್ತೂ ಹೋರಾಟ ಮಾಡಿದ್ರಲ್ಲ. ಈ ಚಂದ್ರಾಪಟ್ಟಣದ್ದು ಇದೇ ಥರನೇ ಮಾಡಿದ್ದು. ಏನು ಮಾಡಿದ್ರು MB Patil ಅವರು, ಇಲ್ಲಿ KH ಮುನಿಯಪ್ಪನವರು ಏನು ಲೈವಲ್ಲೇ ಹೇಳಿಕೆ ಕೊಡ್ಸಿದ್ರು, 500 ಎಕರೆ ಬಿಡಿಸ್ತೀನಿ, 600 ಎಕರೆ ಬಿಡಿಸ್ತೀನಿ ಅಂತ. ಆವತ್ತು ಚಂದ್ರಾಪಟ್ಟಣದವರು ಅವತ್ತೇ ಡಿಸೈಡ್ ಮಾಡಿದ್ರು, ಅರ್ಧ ಕುಂಟೆ ಬಿಡಲ್ಲ ಅಂದರು ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ನೋದು ಸ್ಪಷ್ಟೀಕರಣ ಕೊಟ್ಟರು. ಇವತ್ತು ನಾವು ಅಷ್ಟೇ ಮುಂದೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡಬೇಕಾಗ್ತದೆ. ಈ ಸಭೆಯಲ್ಲಿ ಇವತ್ತೇ ನಿರ್ಧಾರ ಆಗ್ತದೆ. ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೆ ಇವತ್ತಿನಿಂದ ಇನ್ನಷ್ಟು ಹೋರಾಟ ಮಾಡೋಕ್ಕೆ ಎಲ್ಲ ನಮ್ಮ ರೈತ ಮಹಿಳೆಯರು, ನಮ್ಮ ರೈತ ಮುಖಂಡರುಗಳು ಎಲ್ಲ ತೀರ್ಮಾನ ಮಾಡಿ ಇವತ್ತಿನಿಂದಲೇ ನಾವು ಹೆಜ್ಜೆ ಇಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
2823 ಎಕರೆ ಏನು KDB ಸ್ವಾಧೀನ ಮಾಡಕ್ ಹೊರಟಿದ್ದಾರೆ. ಆ ಸ್ವಾಧೀನ ಮಾಡಕ್ ಹೊರಟಿರೋ ಜಮೀನ ನಾವು 4 ದಿನ ಮೊದಲೇ ನಾವು ಈ ಮೀಟಿಂಗ್ ಸೇರ್ಬೇಕಂತಿದ್ರಿ. ಇವತ್ತೇ ಅಂತಲ್ಲ, ಈ 4 ದಿನ ಮೊದಲು ಶುಕ್ರವಾರ ದಿನನೇ ಸೇರ್ಬೇಕಂತಿದ್ರು. ಅವತ್ತು ಜನ ಬಂದಿರಿಲ್ಲ. ಅದಕ್ಕೇನು ಮಾಡಿದ್ರಿ, ಮಂಗಳವಾರ ಮೀಟಿಂಗ್ ಹಾಕೋಣ ಅಂತಿದ್ರಿ. ಈ ನಮ್ಮ ಮಂಗಳವಾರ ಈ ಮೀಟಿಂಗ್ ಹಾಕೋಣಕ್ಕೆ ಮುಂಚಿತವಾಗಿ ಇವ್ರು ಏನು ಮಾಡಿದ್ರೆ, ಈಗ 473 ಎಕರೆ ಬಿಡ್ತೀರಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. 473 ಯಾವ ಥರ ಬಿಡ್ತಾ ಇದ್ದಾರೆ ಅಂತ ಕೂಡ ಅವ್ರು ಹೇಳ್ತಾ ಇಲ್ಲ. ಇಂಥ ಇಂಥ ಊರಾಗ ಇಂಥ ಎಕರೆ ಅಂತ ಹೇಳಿದ್ರೆ ನೀರಾವರಿ ಅಂತ ಹೇಳ್ತಾರೆ. ಇಲ್ಲಿ ಹೊಸಪೇಟೆಯಲ್ಲಿ ತಗೊಂಡಿರೋ ಅವ್ರು ಕೊಡ್ತೀರಿ ಅಂತ ಹೇಳಿರೋರು. ಅದು ನೀರಾವರಿ ಜಮೀನಲ್ಲ, ಅದು ಬರೀ ಬೀಡ್ ಜಮೀನು. ಮಾಮೂಲಿ ಬೀಡ್ ಜಮೀನು ಅಂತಂದ್ರೆ ಹೊಲ ಬಿಡ್ತಾರೆ, ಬೀಡ್ ಜಮೀನು ಅಂತನಲ್ಲ, ಅದು ಫಲವತ್ತಾದ ಭೂಮಿ, ಅದು ರಾಗಿ ಎಲ್ಲ ಬೆಳೆಯೋಕ್ಕಾಗುತ್ತೆ. ಆದ್ರೆ ಅದು ಕೊಡ್ತೀರಂದ್ರೆ ಬಿಡ್ತೀರಿ ಅಂತ ಹೇಳಿದ್ದಾರೆ. ಕೊಡಲ್ಲ ಅಂದ್ರೆ ಅದು ಯಾವ ಥರ ನೀರಾವರಿ ಜಮೀನು ಬಿಡ್ತಾರೆ ಗೊತ್ತಿಲ್ಲ ನಮ್ಗೆ. ಈ ಥರ ಇದು ಮಾಡಿ ನಮ್ಮ ಜನ ದಿಕ್ ತಪ್ಪಿಸ್ತಾವ್ರೆ. ನಾನು ಹೇಳ್ತಾ ಅಷ್ಟೇ, ರೈತರಲ್ಲಿ ಒಡಕುಂಟು ಮಾಡ್ತಾವ್ರೆ. ಅದ್ರಿಂಕ ಈ ಸಭೆಯಲ್ಲಿ ಹೇಳೋದಂದ್ರೆ ನಮ್ಮ ಹೋರಾಟಕ್ಕೆ ಎಲ್ಲರೂ ಒಂದಾಗಬೇಕು. ನಮ್ಮ ದುಡ್ಡು ಉಳಿಸ್ಬಿಟ್ಟವ್ರೆ ಅಂತಂದ್ರೆ ನಿಮ್ದು ಹೆಂಗ್ ಉಳಿಸವ್ರೆ ಫಸ್ಟ್ ಅದೇ ಹೇಳ್ರಿ. ನಾಳೆ ಬೆಳಗ್ಗೆ ಅದು ಆ ಜಮೀನು ತೊಂದರೆ ಮಾಡಲ್ಲ, ಆ ಜಮೀನು ತಗೊಳಲ್ಲ ಅಂತ ಏನು ಗ್ಯಾರಂಟಿ ನಿಮ್ದು? ಆ ಒಂದು ಕಾರಣಕ್ಕಾಗಿ ನಾನು ಕೇಳ್ತಿರೋದಷ್ಟೇ, ಎಲ್ಲರೂ ಒಟ್ಟಾಗಿ ಒಂದು ಒಗ್ಗಟ್ಟಾಗಿದ್ರೆ ಈ 2823 ಎಕರೆ ಏನೈತೆ ಇಷ್ಟೂ ನಾವು ಉಳಿಸ್ಕೊಬೋದು. ಈ ಫಲವತ್ತಾದ ಭೂಮಿನ ನಾವು ಉಳಿಸ್ಕೊಂಡ್ರೆ ನಾಳೆ ಬೆಳಗ್ಗೆ ನಮ್ಮ ಜೀವನ ನಡೆಯುತ್ತೆ. ರಾಗಿ ಬೆಳ್ಕಂತಿರೋ ಏನೋ ಬೆಳ್ಕಂತಿರೋ ಎಲ್ಲ ಕೊಂಡು ನಾವು ಜೀವನ ಮಾಡ್ತೀರೋ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದೊಂದೇ ನಾನು ಕೇಳೋದೆಲ್ಲ ನಾನು ದಯವಿಟ್ಟು ಇದು.
ಅವ್ರು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟವ್ರೆ, ನಾವು ಮಾಡೇ ಮಾಡೋಣ ಅಂತ. ನಾವು ಒಂದು ಗಟ್ಟಿತನ ತಗೊಂಡ್ಬೇಕು, ಅವ್ರ ಗಟ್ಟಿನ ನಾವು ಗಟ್ಟಿನ ಅಂತ. ಅವ್ರು ಇರೋದು ಇಬ್ಬರು ಪವರ್ಸ್ ಇರ್ಬೋದು, ಪವರ್ ನಮ್ಮ ಕಡೆಯಿಂದ ಬಂದಿದೆ, ಒಂದು ದಿವಸ ನಮ್ಮ ಕಡೆಯಿಂದಾನೇ ಹೋಗುತ್ತೆ. ನಾವು ಅವರ ಪವರ್ ಏನು ಅಂತ ನಾವು ತೋರಿಸ್ಬೇಕಾಗ್ತದೆ ಫಸ್ಟು. ನೀವು ನಮ್ಮಿಂದ ಶಾಸಕರಾಗಿದ್ದೀರಾ, ಸಚಿವರಾಗಿದ್ದೀರಾ, ನಿಮ್ಮಿಂದ ನಾವು ಏನು ಪಡ್ಕೊಳ್ಳೋಂಥದ್ದು ಏನು ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ವಿ ನಾವು, ನಿಮಗೆ ಹತ್ರ ಕೈ ಚಾಚಿಸಿದ್ದೀವಿ. ಆದರೂ ನಿಮಗೆ ನೀವು ಕೊಟ್ಟಿದ್ದು ನಮಗೆ ಬರೀ ಮಣ್ಣಷ್ಟೇ, ಮಣ್ಣು ಕೊಟ್ಟಿಲ್ಲ. ನಮ್ಮ ಮಣ್ಣು ನಮಗೆ ಬಿಟ್ಕೊಟ್ಬಿಡಿ ಅಂದ್ರೆ ಅದು ಕೊಟ್ಟಿಲ್ಲ, ಒದ್ದು ಓಡಿಸ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಇದೇ ಹೇಳ್ತೀನಿ, ಇವಾಗ ನಮಗೆ ಎದುಲ್ತಿಪ್ಪೇನಹಳ್ಳಿನಲ್ಲಿ ಎಲ್ಲ ನಮ್ಮದೇ ಜಮೀನು ಇರೋದು, 10.5 ಎಕರೆ ಬಿಟ್ಬಿಟ್ಟಿದ್ದೀವಿ ಅಂತ. ಅರ್ಧ ಗುಂಟೆನೂ ನಾವು ಬಿಡಕ್ಕೆ ರೆಡಿ ಇಲ್ಲ. ಇದು ಈ ಸಭೆಯಲ್ಲೇ ಪ್ರಮಾಣ ಮಾಡಿ ಹೇಳ್ಬಿಡ್ತೀವಿ, ಯಾವುದೇ ಕಾರಣಕ್ಕೂ ಅವರು ಇಲ್ಲ ನಿಮ್ಮದು 20-30 ಎಕರೆನೂ ಬಿಟ್ಬಿಡ್ತೀವಿ, ಅರ್ಧ ಗುಂಟೆ ಮಾತ್ರ ತಗೊಳ್ತೀವಿ ಅಂದ್ರೂ ನಾವು ಆ ಅರ್ಧ ಗುಂಟೆಗೂ ಓಡಾಡೇ ಓಡಾಡ್ತೀವಿ, ಅದಕ್ಕೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಮಾತು ನಮ್ಮದು, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಆಮೇಲೆ ಈ ನಮ್ಮ ರೈತರು ನಮ್ಮ ಥರನೇ, ನಾನೇ ಅಂತಲ್ಲ, ನಮ್ಮ ಥರನೇ ಎಲ್ಲರೂ ನಮ್ದು ಬಿಟ್ಬಿಟ್ಟಿದ್ದಾರೆ, ಅವ್ರು ತಗೊಳ್ತಾ ಇದ್ದಾರೆ, ಅವ್ರು ತಗೊಳ್ಳಿ, ನಮ್ದು ಬಿಟ್ಬಿಡಿ, ನಮ್ಗೆ ರೇಟ್ ಬರುತ್ತೆ, ಅದಾಗುತ್ತೆ. ಖಂಡಿತವಾಗ್ಲೂ ಇಲ್ಲ. ಇವತ್ತು ಸುಮ್ಮನೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಆ ಥರ ಬೆಣ್ಣೆ ಹಚ್ಚಿದ್ದಾರೆ ಸುಮ್ಮನೆ ನೀರು ಬರ್ದಿರ ಇರಲಿ ಅಂತ. ನಾಳೆ ಆ ಬೆಣ್ಣೆನೂ ತೆಗೆದ್ಬಿಟ್ಟು ಸುಣ್ಣ ಹಚ್ಚಿ ಹಚ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದಕ್ಕೆ ಮುಂದಿನ ಆಲೋಚನೆಗಳು ನಾವು ಯೋಚನೆ ಮಾಡಿ ಇವತ್ತು ನಿರ್ಧಾರಗಳನ್ನು ತಗೊಂಡ್ರೆ ನಾವು ಇವತ್ತು ಉಳಿಯೋ ಕಾಲ ಇದೆ, ಇಲ್ಲ ಅಂದರೆ ನಾವು ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ರೈತರಾಗಿ, ರೈತರ ಮಕ್ಕಳಾಗಿ ಹುಟ್ಟಿ ನಾವು ರೈತರ ಮಕ್ಕಳಾಗೇ ಸತ್ತೀವಿ. ಯಾಕಂದರೆ ಇವಾಗ ನಮ್ಮ ಜಮೀನು ತಗೊಂಡ್ರೆ ನಾವು ರೈತರ ಇರಲ್ಲ, ಪೂರ್ತಿ ಜಮೀನು ಹೊರ್ಟೋಗ್ಬಿಡುತ್ತೆ ನಮಗೆ. ನಮ್ಗೆ ಬೇರೆ ಕಡೆ ಎಲ್ಲೂ ಒಂದು ಅರ್ಧ ಗುಂಟೆ ಜಮೀನು ಇಲ್ಲ ಇದು ಬಿಟ್ಟರೆ. ಅದಕ್ಕೆ ನಾವು ರೈತರ ಮಕ್ಕಳಾಗೇ ಸಾಯ್ತೀವಿ, ಆದರೆ ಬೇರೆ ಜಮೀನು ಇಟ್ಕೊಂಡು ನಾವು ಸಾಯಕ್ಕೆ ರೆಡಿ ಇಲ್ಲ, ಬೇರೆ ಜಮೀನು ನಮ್ಗೆ ಸಿಗೋದು ಇಲ್ಲ. ಅದಕ್ಕೆ ನಾವು ರೈತರ ಮಕ್ಕಳಾಗೇ ಇರ್ತೀವಿ. ಇದರಿಂದ ಈ ಸಭೆಯಲ್ಲಿ ನಾವು ಒಂದು ನಿರ್ಧಾರ ತಗೊಳ್ಳೋಣ, ನಾವು ಯಾವ ಥರ ಮುಂದಿನ ಹೆಜ್ಜೆ ಇಕ್ಕಿ ನಮ್ಮ ಜಮೀನನ್ನು ನಾವು ಯಾವ ಥರ ಕಾಪಾಡ್ಕೊಳ್ಳೋಣ ಅಂತ ನನಗೆ ಅವಕಾಶ.